ತುಂಬ ನಡೆಯೋಕ್ಕಾಗಲ್ಲ ಇನ್ನೂ. ಏನೋ ಚೆನ್ನಾಗಿ ತಿಂತಾಳೆ, ಮೂರು ಹೊತ್ತು ಮನೆಯಲ್ಲಿದ್ದಾಳೆ ಅಂತ ಅದೊಂದು ಬ್ಯಾಡ್ ಹ್ಯಾಬಿಟ್ಸು ಬಿಡಬೇಕು ಅಂತ ಅನ್ಕೊತೀನಿ ಎಷ್ಟೊಂದು. ಯಾಕಂದರೆ ನಾನು ನಾನ್ ವೆಜ್ ತಿನ್ನೋದಿಲ್ಲ. ನಾನು ಚೆನ್ನಾಗಿದೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಟೈಮು ಆರೂವರೆ ಆಗಿದೆ. ಸೊ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಪುದೀನ ಸೊಪ್ಪನ್ನ ಕಿತ್ಕೊತಾ ಇದ್ದೀನಿ. ಹಾಗೆಯೇ ಒಂದೆರಡು ಪೀಸಷ್ಟು ಚಕ್ಕೆ, ಒಂದು ಮೂರು ಏಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಎರಡು ಸ್ಪೂನಷ್ಟು ದ್ರಾಕ್ಷಿನ ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ. ಈ ಪುದೀನ ಸೊಪ್ಪು ಬಿ ಪಿ ಲೆವೆಲೆಲ್ಲ ಕಡಿಮೆ ಮಾಡುತ್ತೆ, ಮತ್ತು ಏಲಕ್ಕಿ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಚಕ್ಕೆನೂ ಅಷ್ಟೇ. ಇನ್ನು ಒಣ ದ್ರಾಕ್ಷಿನೂ ಮೆಟಬಾಲಿಸಮ್ನ ಜಾಸ್ತಿ ಮಾಡುತ್ತೆ, ಜೀರ್ಣಕ್ರಿಯೆ ಶಕ್ತಿ ಮತ್ತು ರಕ್ತಹೀನತೆ ಕೂಡ ಅವಾಯ್ಡ್ ಮಾಡುತ್ತಲ್ವ. ಸೊ ಹಾಗಾಗಿ ಇದನ್ನೆಲ್ಲನೂ ಹಾಕ್ಬಿಟ್ಟು ಹಾಗೆ ಒಂದು ಲೋಟ ನೀರು ಹಾಕ್ಬಿಟ್ಟು ಕುದಿಸೋ ಅಂಥದ್ದು. ಇನ್ಮೇಲೆ ದಿನ ಒಂದು ಯಾವುದಾದ್ರೂ ಒಂದು ಹೆಲ್ತಿ ಡ್ರಿಂಕ್ ಆಗಲಿ, ಅಥವಾ ಏನೂ ಇಲ್ಲ ಅಂದರೆ ಜಸ್ಟ್ ಮೆಂತ್ಯ ನೀರಾಗಲಿ ಏನಾದರೂ ಒಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತಿಂದ ಸ್ಟ್ರಿಕ್ಟಾಗಿ ವೆಯ್ಟ್ ಲಾಸ್ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾಕಂದರೆ ಯಾಕೋ ತುಂಬ ವೆಯ್ಟ್ ಗೇನ್ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ಇನ್ನು ಇವಾಗ ಕೇರ್ ಮಾಡಲಿಲ್ಲ ಅಂತಂದರೆ ಇನ್ನೂ ಕಷ್ಟ, ತುಂಬ ಹೆಲ್ತ್ ಇಶ್ಯೂಸ್ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಈಗಲೇ ಅನುಭವಿಸ್ತಿರೋದು ಸಾಕು ಅಂತ ಹೇಳ್ಬಿಟ್ಟು ಇವತ್ತಿಂದ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಕುದಿಸ್ಕೊಂಡೆ, ಇವಾಗ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದು ಹೀಗೆ ಕಾಣಿಸುತ್ತೆ ಅಷ್ಟೇ, ಬಟ್ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಏನೋ ಸ್ವೀಟ್ನೆಸ್ ಬೇಕಿಲ್ಲ, ಜೇನುತುಪ್ಪ ಬೇಕಿದ್ರೆ ಹಾಕ್ಕೋಬೋದು. ಒಣದ್ರಾಕ್ಷಿನಲ್ಲೇ ಸ್ವೀಟ್ನೆಸ್ ಇರುತ್ತೆ. ಸೊ ಹಾಗಾಗಿ ನಾನೇನೂ ಹಾಕ್ಕೊಂಡಿರಲಿಲ್ಲ. ಇನ್ನು ನೆಕ್ಸ್ಟು ನೀರು ಬಂದುಬಿಡ್ತು ಬೇಗನೆ ಇವತ್ತು. ನನ್ನ ಮಗ ಕೂಡ ಸ್ಕೂಲಿಗೆ ಹೋದ, ಇವತ್ತು ಆಫ್ ಡೇ ಇರೋದ್ರಿಂದ. ಇನ್ನು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಈಚೆನೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಇಟ್ಟೆ. ಅಷ್ಟೊತ್ತಿಗೆ ಟೈಮ್ ಆಗಲೇ ಹತ್ತು ಗಂಟೆ ಆಗೋ ಆಗಿಬಿಡ್ತು.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ. ಇವಾಗಷ್ಟೇ ಸ್ನಾನ ಮಾಡ್ಕೊಬಂದೆ. ಸ್ವಲ್ಪ ಲೇಟೇ ಆಗಿಬಿಟ್ಟಿದೆ. ಏನು ತಿಂಡಿ ಪ್ರಿಪೇರ್ ಮಾಡಿಲ್ಲ. ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಅವನು ಕೂಡ ಬೇಗ ಹೋದ. ಸೊ ಏನು ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಓಟ್ಸ್ ಮತ್ತು ಆಪಲ್ ಯೂಸ್ ಮಾಡಿ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೂ ಮುಂಚೆ ಯಾರೇ ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಒಂದು ಕಡೆಯಿಂದ ಕಂಟಿನ್ಯೂಸ್ ಆಗಿ ಬ್ರೇಕಪ್ ಆಗದೆ ಇರೋ ಥರ ಫಾಲೋ ಮಾಡಿ. ಯಾಕಂದರೆ ನಾನು ಇವಾಗ ಸ್ಟ್ರಿಕ್ಟಾಗಿ ಇವತ್ತಿಂದ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಏನು ಕೂಡ ಅಷ್ಟು ತಲೆಗೆ ಹಾಕ್ಕೊಂಡಿಲ್ಲ. ಸುಮಾರು ಈಗಂತಲ್ಲ, ಒಂದು ಏಳೆಂಟು ವರ್ಷನೇ ಆಯಿತು ನಾನು ದಪ್ಪ ಆಗಿ. ಮುಂಚೆ ನಾನು ಅಷ್ಟು ದಪ್ಪ ಇರಲಿಲ್ಲ. ನಾನು ಮದುವೆನಲ್ಲೂ ಕೂಡ ಜಸ್ಟ್ ನಲ್ವತ್ತೆಂಟು ಕೆ ಜಿ ಇದ್ದಿದ್ದು ಅಷ್ಟೇ. ಅಪ್ಕೋ ಇತ್ತೀಚೆಗೆ ಮೇಲೆ ಇವಾಗ ಆಪ್ರೇಷನ್ ಎಲ್ಲ ಆದಾಗಲಿಂದ ಒಂದು ಏರೇ ಹಾಕಕ್ಕೆ ಬಂತು, ಇನ್ನೇನು ಇನ್ನೊಂದು ತಿಂಗಳು ಕಳೆದ್ರೆ ಅಷ್ಟರಲ್ಲೂ ಕೂಡ ತುಂಬ ವೆಯ್ಟ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತದೆ. ಮತ್ತು ತುಂಬ ಏನೋ ಒಂದಿಷ್ಟು ಅಡುಗೆ ಮಾಡ್ಕೊಳ್ಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಮಲ್ಕೊಳ್ಳೋದು ಇದೇ ಮಾಡ್ತಾಯಿದ್ದೀನಿ. ಯಾವುದೇ ಥರ ಒಂದು ಕಡೆ ಹೆಲ್ತು ಸಪೋರ್ಟ್ ಮಾಡ್ತಾಯಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಏನು ಅಷ್ಟು ಆ್ಯಕ್ಟಿವಿಟೀಸ್ ಇಲ್ಲ. ಸೊ ಹಾಗಾಗಿ ವೆಯ್ಟು ಜಾಸ್ತಿ ಆಗ್ತಾಯಿದೆ. ಮತ್ತು ಲಾಸ್ಟ್ ಟೈಮ್ ಸ್ವಲ್ಪ ಎದೆನೋವು ಬಂದಂಗೆ ಆಗಿಬಿಟ್ಟಿತ್ತು. ಅವಾಗ ಡಾಕ್ಟ್ರು ಕೂಡ ಹೇಳಿದ್ರು ವೆಯ್ಟ್ ಕಡಿಮೆ ಮಾಡ್ಕೋಬೇಕು, ವಾಕ್ ಮಾಡಿ, ಬಿ ಪಿ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೆ ಯಾಕೆ ಟ್ರೈ ಮಾಡಬಾರ್ದು, ಏನೇನೋ ಆಗುತ್ತಂತೆ. ಸೊ ಯಾವಾಗ್ಲೂ ಒಂದು ಪಾಸಿಟಿವ್ ಮೈಂಡ್ ಇಟ್ಕೊಂಡು ಟ್ರೈ ಮಾಡೋಣ ಅದಂತ ಅಂದ್ಬಿಟ್ಟು ಅಂತ ಸೆವೆಂಟಿ ಫೈವ್ ಡೇಸ್ ಚಾಲೆಂಜ್ ಅಂತ ತೊಗೊಂಡು ಮಾಡೋಣ. ಆವಾಗ ನನಗೆ ಎಷ್ಟು ಕಡಿಮೆ ಆಗಿದೆ ಅಥವಾ ಕಡಿಮೆ ಆಗಿಲ್ಲ, ಅಥವಾ ಫಸ್ಟ್ ಅಟೆಂಪ್ಟು ಸೆಕೆಂಡ್ ಅಟೆಂಪ್ಟು ಈ ಥರ ಎಲ್ಲಿ ಬ್ರೇಕಪ್ ಮಾಡ್ತೀನಿ, ಎಲ್ಲಿ ಹೇಗೆ ಮಾಡ್ತೀನಿ ಅನ್ನೋದು ಗೊತ್ತಾಗುತ್ತೆ ಅಂತ. ಸೊ ಸೋಷಿಯಲ್ ಮೀಡಿಯಾದಿಂದ ನಾನು ಕೂಡ ತುಂಬ ತಿಳ್ಕೊಂಡಿದ್ದೀನಿ. ಯಾರು ಯಾರಿಗೆಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಆಗಿದೆಯೋ ಯೂಸ್ಲೆಸ್ ಆಗಿದೆಯೋ ಅದು ನನಗೆ ಗೊತ್ತಿಲ್ಲ. ಬಟ್ ನನಗಂತೂ ಒಂದು ರೀತಿ ತುಂಬ ಯೂಸ್ ಆಗಿದೆ. ನನಗೆ ಎಷ್ಟೊಂದು ವಿಷಯಗಳು ಗೊತ್ತಿಲ್ಲದಿರೋದನ್ನೆಲ್ಲ ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ತಿಳ್ಕೊಂಡು ಕಮೆಂಟ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಮತ್ತು ನನಗೇನು ಗೊತ್ತೋ ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸೊ ಹೇಗೆಲ್ಲ ಬೇಗ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಿಮಗೂ ಸಣ್ಣ ಪುಟ್ಟ ಸ್ಮಾಲ್ ಟಿಪ್ಸ್ಗಳೆಲ್ಲ ಗೊತ್ತಿದ್ರೆ ಅಥವಾ ನನ್ನ ಕೈಲಿ ಮಾಡೋ ಅಂಥದ್ದಾದರೆ ಕಮೆಂಟ್ ಮಾಡಿ, ನಾನು ಮಾಡ್ತೀನಿ. ಇದ್ರಲ್ಲಿ ನಾನು ಹೇಳ್ಬಿಡಬೇಕು, ಯಾಕಂದರೆ ನಾನು ಜಸ್ಟ್ ಒಂದು ವಾಕ್ ಮಾಡ್ಬೋದು ಅಷ್ಟೇ. ಥ್ರೆಡ್ಮಿಲ್ ಇದೆ, ಬಟ್ ಇನ್ನೂ ನಾನು ಯೂಸ್ ಮಾಡ್ತಾಯಿಲ್ಲ. ನನಗೆ ತುಂಬ ನಡೆಯೋಕ್ಕಾಗಲ್ಲ ಇನ್ನೂ ಆಪ್ರೇಷನ್ ಆಗಿರೋದ್ರಿಂದ. ಸೊ ನನಗೆ ಚೆನ್ನಾದರೂ ಕೂಡ ನನಗೆ ಕಿಡ್ನಿ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ಯಾವುದೇ ಥರ ಹೊಟ್ಟೆ ಮೇಲೆ ಭಾರ ಹಾಕಿ ಮಾಡೋ ಅಂಥ ವರ್ಕೌಟು ಎಕ್ಸಸೈಸು ನನಗೆ ಏನೂ ಆಗೋದಿಲ್ಲ. ಡಾಕ್ಟ್ರೇ ಹೇಳ್ಬಿಟ್ಟಿದ್ದಾರೆ. ಯಾಕಂದರೆ ಪ್ರತಿಯೊಬ್ಬರು ಹೊಟ್ಟೆ ಮೇಲೆ ಕರಗಿಸ್ಬೇಕು ಅಂತ ತುಂಬ ವರ್ಕೌಟ್ ಮಾಡ್ತಾರೆ. ನನಗೆ right side fourteen inch operation ಆಗಿದೆ ಕಿಡ್ನಿದು. ಸೊ ಹಾಗಾಗಿ ನನಗೆ ಅದು ಎಲ್ಲ ಮಾಡೋಕ್ಕಾಗಲ್ಲ. ಇದ್ದಿದ್ರಲ್ಲಿ ಓಕೆ ಟ್ರೈ ಮಾಡೋಣ ಅಂತ ಅಷ್ಟೆ, ಇನ್ನೇನು ಇಲ್ಲ. ಹಂಗೆ ಇದೆಲ್ಲ ಹೇಳ್ತಾರೆ ನನಗೆ ಎಷ್ಟೊಂದು ಜನ ಇವಾಗಲೂ ಕಮೆಂಟ್ ಮಾಡ್ತಾರೆ, ಹರ್ಬಲ್ ಲೈಫ್ ತೊಗೊಳ್ಳಿ, ಈ ಡ್ರಿಂಕ್ಸ್ ತೊಗೊಳ್ಳಿ, ವೆಯ್ಟ್ ಲಾಸಿಗೆ ನಮ್ಮ ಸಜೆಸ್ಟ್ ಮಾಡ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಅಂತೆಲ್ಲ. ಬಟ್ ಅದೆಲ್ಲ ಬೇಡ, ಈಗಿರೋ ಕಾಯಿಲೆಗಳೇ ಸಾಕು, ಇನ್ನೂ ತರಿಸ್ಕೊಳ್ಳೋದು ಬೇಡ ಅಂತದ್ರಲ್ಲೆಲ್ಲ ನನಗೆ ನಂಬಿಕೆ ಇಲ್ಲ. ಸೊ ಜಿಮ್ಗೆ ಹೋಗೋದಾಗಲಿ ಅಥವಾ ನಾವೇ ವರ್ಕೌಟ್ ಮಾಡೋದಾಗಲಿ, ಎಕ್ಸಸೈಸ್ ಮಾಡೋದಾಗಲಿ, ಯೋಗ ಮಾಡೋದಾಗಲಿ, ಇದೆಲ್ಲ ಮಾಡಿದ್ರೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಬಟ್ ಸದ್ಯಕ್ಕೆ ಚಿಕ್ಕ ಚಿಕ್ಕದಾಗಿ ಒಂದೊಂದು ಸ್ಟೆಪ್ ಹತ್ತೋಣ ಅಂತ ಹೇಳ್ಬಿಟ್ಟು ಅಂತ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನನ್ನ ಕೈಲಿ ಎಕ್ಸಸೈಸ್ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ರಿಸ್ಕ್ ತೊಗೊಳಕ್ಕಾಗಲ್ಲ. ಯಾಕಂದರೆ ನನ್ನ ನನ್ನ ಕಂಡೀಷನ್ಸ್ ನನಗೆ ಗೊತ್ತು, ಹಾಗಾಗಿ ನಾನು ಮಾಡೋಕ್ಕೋಗಲ್ಲ. ಏನಾಗುತ್ತೋ ಅದರಲ್ಲಿ ಮನೆ ಊಟದಲ್ಲಿ. ಇನ್ನೊಂದು ಹೇಳಬೇಕು, ತುಂಬ ಜನ ಹೇಗೆ ಅಂದರೆ ಯಾರೂ ಕಮೆಂಟ್ ಮಾಡಿಲ್ಲ, ಬಟ್ ನಮ್ಮ ಅಕ್ಕಪಕ್ಕದಲ್ಲೆಲ್ಲ ಆಗಲಿ ಕೆಲವೊಬ್ಬರು ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ಅವಳಿಗೇನೋ ಚೆನ್ನಾಗಿ ತಿಂತಾಳೆ, ಮೂರೊತ್ತು ಮನೆಯಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಅಂತ. ನಾನು ಚೆನ್ನಾಗಿ ತಿಂತೀನಿ ಅಂತ ಅವರು ಈ ವಿಡಿಯೋ ನೋಡ್ತಿರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಚೆನ್ನಾಗಿ ತಿಂತೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತು? ನಾವು ಬೇರೆಯವ್ರ ಥರ ಕದ್ದು ಮುಚ್ಚಿ ಔಸಿಟ್ಕೊಂಡು ಬೀಗ ಹಾಕ್ಕೊಂಡೆಲ್ಲ ತಿನ್ನಲ್ಲ. ನಾವು ಏನೇ ತಿಂದ್ರೂ ಹೇಳ್ಬಿಟ್ಟೆ ತಿಂತೀವಿ, ಇದನ್ನು ತಿಂತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಂತ. ಅಂಥದ್ರಲ್ಲಿ ನಾವೇನು ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ದಪ್ಪ ಇದ್ದೀನಿ ಒಪ್ಕೊತೀನಿ, ನಾನು ತಿಂದು ತಿಂದು ಏನು ದಪ್ಪ ಆಗಿಲ್ಲ. ನಾನು ಹೇಳ್ಬೇಕಂದ್ರೆ ನಾನು ಅಷ್ಟೊಂದು ತಿನ್ನೋದೇ ಇಲ್ಲ. ನನಗೆ ಏನಂತಂದರೆ ತುಂಬ ಗ್ಲುಕೋಸ್ ಬಾಟ್ಲು ನನಗೆ ಹಾಕಿದ್ದಾರೆ, ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಂತ ಚಿಕ್ಕ ವಯಸ್ಸಿಂದನೂ ತುಂಬ ಗ್ಲುಕೋಸ್ ಏನು ಒಂದು ಹಂಡ್ರೆಡ್ ಮೇಲೆ ಹೋಗಿದೆಯೋ ಏನೋ, ಅದೆಲ್ಲ ಗ್ಲುಕೋಸ್ ಬಾಟ್ಲು ಹಾಕಿರೋದ್ರಿಂದ ಒಂದು ತರ್ಟಿ ಫೈವ್ ಇಯರ್ಸ್ ಅಂತ ಆದಮೇಲೆ ಒಂದು ಶೀತದ ಥರ ಮೈ ಆಗಿರ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ತುಂಬ ಫ್ಯಾನ್ ಹಾಕ್ಕೊತೀನಿ. ನಾನು ಇವಾಗ ಒಂದು ಏಳೆಂಟು ವರ್ಷಗಳಿಂದನೂ ಅಷ್ಟೇ ತುಂಬ ನನಗೆ ಅದು ಮಳೆ ಬರ್ತಾ ಇರಲಿ, ಚಳಿ ಇರಲಿ, ಬಿಸಿಲು ಇರಲಿ, ನನಗೆ ಪಕ್ಕದಲ್ಲಿ ಫ್ಯಾನ್ ರನ್ ಆಗ್ತಾ ಇರಬೇಕು. ಅದೊಂದು ಬ್ಯಾಡ್ ಹ್ಯಾಬಿಟ್ಸು ಬಿಡಬೇಕು ಅಂತ ಅಂದ್ಕೊತೀನಿ. ಎಷ್ಟೊಂದು ಜನ ನನ್ನ ರಿಲೇಷನ್ಸ್ ಎಲ್ಲ ಹೇಳ್ತಾರೆ ಫ್ಯಾನ್ ಜಾಸ್ತಿ ಯೂಸ್ ಮಾಡಬೇಡ ಯೂಸ್ ಮಾಡಬೇಡ ಅಂತ. ಬಟ್ ನನಗೆ ಒಂಥರ ಅಡಿಕ್ಟ್ ಆಗ್ದಂಗೆ ಆಗ್ಬಿಟ್ಟಿದೆ. ಏನಿಲ್ಲ ಅಂದರೂ ನನಗೆ ಫ್ಯಾನ್ ಇರಬೇಕು ಅಂತ ಹೇಳ್ಬಿಟ್ಟು ಅಂತ. ಬಟ್ ಇದು ನಿಜವಾಗ್ಲೂ ತಪ್ಪು. ಸೊ ಇದು ಒಂದು ಕಾರಣ ಇರ್ಬೋದು. ನಾನು ತಿಂದು ತಿಂದು ಏನೂ ದಪ್ಪ ಆಗಿಲ್ಲ. ಮತ್ತು ನಾನು ಇವಾಗೆಲ್ಲ ಜಾಸ್ತಿ ಏನೂ ವರ್ಕೌಟ್ ಮಾಡಲ್ಲ, ಮತ್ತು ಹೊರಗಡೆ ಎಲ್ಲೂ ಹೋಗ್ತಿಲ್ಲ, ವಾಕ್ ಮಾಡ್ತಾಯಿಲ್ಲ, ಇದರಿಂದ ಇರ್ಬೋದು. ಯಾಕಂದರೆ ನಾನು ನಾನ್ ವೆಜ್ ತಿನ್ನೋದಿಲ್ಲ. ನಾನು ತಿನ್ನೋದು ಬಿಟ್ಟೆನ ಹದಿನೈದು ವರ್ಷ ಆಯಿತು. ನಾನು ಚಿಕನು ಮಟನ್ ಏನೂ ತಿನ್ನೋದಿಲ್ಲ. ಅದು ಮೊಟ್ಟೆ ಒಂದು ತಿಂತಾಯಿದ್ದೆ, ಈಗ ರೀಸೆಂಟಾಗಿ ಅದು ಕೂಡ ಬಿಟ್ಬಿಟ್ಟಿದ್ದೀನಿ. ಮೊಟ್ಟೆ ತಿಂದು ಆಗಲೇ ಒಂದು ಐದು ತಿಂಗಳಾಯಿತು. ಸೊ ಇನ್ನೂ ಒಂದು ಏನಂತ ಹೇಳಿದ್ರೆ, ನಾನು ಅತಿಯಾಗಿ ಎಣ್ಣೆ ಜಡಿ ಮಾಡೋದಿಲ್ಲ. ಮತ್ತು ಹೊರ್ಗಡೆ ನೀವೇ ನೋಡಿರ್ಬೋದು, ಹೊರ್ಗಡೆ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ಅಂತ ಅಂದ್ಕೊಂಡು ನಾವು ತಿನ್ನೋದಿಲ್ಲ. ಮತ್ತು ಏನಂದರೆ ಅಡುಗೆಗೆ ನಾನು ಆದಷ್ಟು ಕಡಿಮೆನೇ ಎಣ್ಣೆ ಯೂಸ್ ಮಾಡ್ತೀನಿ. ಅದರಲ್ಲೂ ಇವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ತರಿಸಿದ್ದೀನಿ, ಯೂಸ್ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಅಂತ. ಅಂಥರಲ್ಲಿ ನಾನು ಏನು ತಿಂದು ತಿಂದು ದಪ್ಪ ಆಗಿದ್ದೀನಿ ಅದು ನನಗೆ ಗೊತ್ತಿಲ್ಲ ಮಾತ್ರ. ಆದರೆ ನನಗೆ ಬ್ಲಡ್ ಕಂಟೆಂಟ್ ಎಲ್ಲ ಕಮ್ಮಿ ಇತ್ತು ಅಂತ ಹೇಳ್ಬಿಟ್ಟು ಅಂತ ನನಗೆ ಆಪ್ರೇಷನ್ ಆದಮೇಲೆಲ್ಲ ಸ್ವಲ್ಪ ಫ್ರೂಟ್ಸು ಡ್ರೈ ಫ್ರೂಟ್ಸು ಎಲ್ಲ ತಿಂತಾಯಿದ್ದೆ. ಯಾಕಂದರೆ ಬರೀ ಸೆವೆನ್ ಪಾಯಿಂಟ್ ಫೈವ್ ಇತ್ತು ನನಗೆ ಬ್ಲಡ್ಡು, ಅದರಿಂದ ಒಂದು ಲೆವೆನಿಗೆ ಬಂದಿತ್ತು. ಈಗಲೂ ಕೂಡ last time sugar B P test ಮಾಡಿಸಿದಾಗ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದ್ದಾರೆ. ಅದೇನೋ ಗೊತ್ತಿಲ್ಲ, ಬ್ಲಡ್ ರೈಸೇ ಆಗಲ್ಲ ಅಂತ ಅನ್ನುತ್ತೆ. ಸೊ ಅದರಿಂದ ನನಗೆ ಸ್ವಲ್ಪ ಹಣ್ಣು, ಡ್ರೈ ಫ್ರೂಟ್ಸು ಈ ಥರದ್ದೆಲ್ಲ ತೊಗೋತೀನಿ ಹೊರತು ಬೇಕಾಬಿಟ್ಟಿ ಆಗಲಿ ಇದು ಮಾಡ್ಕೊ ತಿನ್ನಬೇಕು ಅದು ಮಾಡ್ಕೊ ತಿನ್ನಬೇಕು ಆ ಥರ ಎಲ್ಲ ನನಗೆ ಮೈಂಡಲ್ಲಿ ಇಲ್ಲವೇ ಇಲ್ಲ. ನಿಜ ಹೇಳ್ಬೇಕಾದ್ರೆ ನನಗೆ ಒಬ್ಬಳೇ ಇದ್ದಾಗ ಅಡುಗೆ ಮಾಡ್ಕೊಳ್ಳೋಕ್ಕೆ ಬೋರು ನನಗೆ. ಅದರಲ್ಲೂ ನಾನು ಎಷ್ಟೊಂದು ಸಲ ಹೇಳಿದ್ದೀನಿ, ನನಗೆ ಬೆಳಗ್ಗೆ ಟೈಮ್ ಆದರೆ ಅಡುಗೆ ಮಾಡೋಕ್ಕೆ ಸ್ವಲ್ಪ ಮೂಡಿರುತ್ತೆ, ಮಧ್ಯಾಹ್ನ ರಾತ್ರಿ ಆದರೆ ನಾನು ಅಡುಗೆನೇ ಮಾಡೋಕ್ಕೋಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಯಾವಾಗಲೂ ಒಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡಿ. ದಪ್ಪ ಇದ್ದ ಮಾತ್ರಕ್ಕೆ ಇವ್ರು ಚೆನ್ನಾಗಿ ತಿಂತಾರೆ ಅಂತಾಗಲಿ, ಸಣ್ಣ ಇದ್ದ ಮಾತ್ರಕ್ಕೆ ಇವ್ರು ಏನೂ ತಿನ್ನೋದೇ ಇಲ್ಲ, ಬರೀ ಗಾಳಿಗೆ ಬಾಯಿ ಬಿಟ್ಕೊಂಡಿದ್ದಾರೆ, ಬರೀ ಗಾಳಿ ಕುಡ್ಕೊಂಡಿದ್ದಾರೆ ಅಂತಾಗಲಿ ಈ ಥರ ಎಲ್ಲ ಬರೋದಿಲ್ಲ. ಸೊ ಬನ್ನಿ ಇವಾಗ ಫಸ್ಟು ಸ್ಮೂತಿ ಮಾಡೋಣ, ಹೊಟ್ಟೆ ಕೂಡ ಹಸಿತಾ ಇದೆ.
ನಾನಿಲ್ಲಿ ಸಫೋಲಾ ಓಟ್ಸ್ ತೊಗೋತಾ ಇದ್ದೀನಿ. ಸೊ ಇದು ದೊಡ್ಡ ಪ್ಯಾಕಿಗೆ ಚಿಕ್ಕ ಪ್ಯಾಕು ಫ್ರೀ ಏನೋ ಬಂದಿರೋ ಅಂಥದ್ದು, ಚೆನ್ನಾಗಿರುತ್ತೆ. ಇದನ್ನು ಇನ್ನೂ ಡಬ್ಬಿಗೆ ಫಿಲ್ ಮಾಡ್ಕೊಂಡಿಲ್ಲ. ಏನಂತ ಹೇಳಿದ್ರೆ ನಾರ್ಮಲ್ ಆಗಿರೋರು ಒಂಥರ ಆದರೆ ಡೈಲಿ ಪ್ರೋಟೀನ್ ಇರೋವಂಥ ಆಹಾರನ ತೊಗೋಬೋದು. ನಾರ್ಮಲಾಗಿ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಇಲ್ಲ ಅಂತ ಹೇಳಿದ್ರೆ. ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಓಟ್ಸ್ನ ನೆನೆ ಹಾಕ್ತಾಯಿದ್ದೀನಿ. ನಮಗೆ ಕಿಡ್ನಿ ಇಶ್ಯೂಸ್ ಇರೋದ್ರಿಂದ ನಾವು ಪ್ರೋಟೀನು, ಸೋಡಿಯಮ್ಮು, ಪೊಟ್ಯಾಷಿಯಮ್ಮು ಇದನ್ನೆಲ್ಲನೂ ಬ್ಯಾಲೆನ್ಸ್ ಮಾಡ್ಕೋಬೇಕು. ಯಾಕಂದರೆ ಇದೆಲ್ಲ ಏರುಪೇರಾಗಿಬಿಟ್ರೆ ಕಿಡ್ನಿನಲ್ಲಿ ಕ್ರಿಯೇಟಿನ್ ಲೆವೆಲ್ ಏರುಪೇರಾಗುತ್ತೆ. ನಾರ್ಮಲಾಗಿ ಕ್ರಿಯೇಟಿನ್ ಲೆವೆಲು ಟೂ ಅಷ್ಟು ಇರಬೇಕು. ನನಗೆ ಒನ್ ಪಾಯಿಂಟ್ ಏಯ್ಟ್ ಇದೆ, ಸೊ ನಾರ್ಮಲ್ ಆಗಿದೆ. ಹಾಗಾಗಿ ಅದನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೋಬೇಕು. ನಾನು ಒಂದು ದಿನ ಬಿಟ್ಟು ಒಂದು ದಿನ ತೊಗೋತೀನಿ ಡ್ರೈ ಫ್ರೂಟ್ಸ್ನ. ಇದ್ರ ಜೊತೆಗೆ ಒಂದೆರಡು ಖರ್ಜೂರ ಕೂಡ ನೆನೆಸ್ತಾ ಇದ್ದೀನಿ. ರಾತ್ರಿನೇ ನೆನೆ ಹಾಕಬೇಕಿತ್ತು, ಆದರೆ ನನಗೆ ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ಇವಾಗ ಪರವಾಗಿಲ್ಲ ಅಂತ ಹಾಕಿದೆ. ಹಾಗೆ ಒಂದು ನಾಲ್ಕು ಬಾದಾಮಿ ಕೂಡ ಹಾಕಿದ್ದೀನಿ. ಇನ್ನು ಇನ್ನು ಆ್ಯಪಲ್ ಕೂಡ ಒಂದಿತ್ತು, ಅದನ್ನು ಕಟ್ ಮಾಡಿಬಿಟ್ಟು ತೊಗೊತಾ ಇದ್ದೀನಿ. ಶುಗರ್ ಪೇಷೆಂಟ್ಸ್ ಎಲ್ಲ ಆದರೆ ಅವರು ಕೂಡ ಅಂದರೆ ಯಾವುದು ತಿಂದರೆ ಹೇಗೆ ಅಂತ ಹೇಳ್ಬಿಟ್ಟು ಅಂತ ಅವರ ಒಂದು ಹೆಲ್ತ್ ಕಂಡೀಷನ್ ಮೇಲೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೇಗೆ ಅನ್ನೋದನ್ನು ಯೋಚನೆ ಮಾಡಬೇಕು. ಯಾಕಂದರೆ ಎಲ್ಲರೂ ಒಂದೇ ರೀತಿ ವೆಯ್ಟ್ ಲಾಸ್ ಮಾಡೋದಕ್ಕಾಗಲ್ಲ. ಒಬ್ಬೊಬ್ಬರು ಚೆನ್ನಾಗೆಲ್ಲ ನಾನ್ ವೆಜ್ ಎಲ್ಲ ತಿಂದ್ಕೊಂಡು ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ಕೊಂಡೆಲ್ಲ ಮಾಡ್ತಾರೆ. ಒಬ್ಬೊಬ್ಬರು ಫುಡ್ಡೆಲ್ಲ ತುಂಬ ಕಂಟ್ರೋಲ್ ಮಾಡ್ಕೊಂಡು ಮಾಡ್ತಾರೆ. ಅದು ನಮ್ಮ ಒಂದು ಹೆಲ್ತ್ ಹೇಗೆ ಸಪೋರ್ಟ್ ಮಾಡುತ್ತೆ ಅದರ ಮೇಲೆ ಡಿಪೆಂಡ್. ಇನ್ನು ಕೆಲವ್ರಿಗಂತೂ ಎಷ್ಟೇ ಟ್ರೈ ಮಾಡಿದ್ರೂ ವೆಯ್ಟ್ ಲಾಸ್ ಆಗೋದೇ ಇಲ್ಲ. ಅದು ನನಗೆ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ತುಂಬ ಸೀರಿಯಸ್ ಆಗಿ ವೆಯ್ಟ್ ಲಾಸ್ ಮಾಡ್ತಾ ಇರೋ ಅಂಥದ್ದು. ಸೊ ಇಲ್ಲ, ನನಗೆ ತುಂಬ ಕೆಲವೊಂದು ಮಾತುಗಳು ತುಂಬ ಬೇಜಾರಾಗಿದೆ. ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಾನು ತುಂಬ ತಲೆ ಕೆಡಿಸ್ಕೊಂಡ್ರೆ ನಾನು ಅದನ್ನು ಮಾಡೇ ಮಾಡ್ತೀನಿ. ಯಾಕಂದರೆ ಇಷ್ಟು ವರ್ಷದಲ್ಲಿ ನಾನು ಡಿಸೈಡ್ ಮಾಡ್ಕೊಂಡಿಲ್ಲ, ಬಟ್ ಇವಾಗ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೆನೆಸಿರುವಂಥ ಓಟ್ಸ್ನ ನೀರು ತೆಗೆದ್ಬಿಟ್ಟು ಹಾಕಿದೆ. ಹಾಗೆಯೇ ಒಂದು ನಾಲ್ಕು ಗೋಡಂಬಿ ಹಾಕಿದ್ದೀನಿ, ಹಾಗೆ ಆ್ಯಪಲ್ ಹಾಕಿದ್ದೀನಿ. ಮತ್ತು ಖರ್ಜೂರ ಕಟ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಜಜ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಬಾದಾಮಿ ಕೂಡ ಜಜ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಕಾಯಿಸಿರುವಂಥ ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಡೈರಿ ಹಾಲು ತರಿಸಿರುವಂಥದ್ದು. ಕಾಯಿಸ್ಬಿಟ್ಟು ಈ ಥರ ಆರಿದ್ಮೇಲೆ ಫ್ರಿಜ್ಗೆ ಎತ್ತಿಡ್ತೀನಿ. ಆಮೇಲೆ ಅದು ಕೆನೆ ಗಟ್ಟಿಯಾಗಿ ಬರುತ್ತೆ. ನಾನು ಅದು ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಕೆನೆ ಗಟ್ಟಿ ಬರೋದಕ್ಕೆ ಮತ್ತು ಮೊಸರನ್ನ ಬೆಣ್ಣೆ ಎಲ್ಲ ತೆಗೆಯೋ ಅಂಥದ್ದು. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನಮ್ಮ ಮನೇಲಿ ಇದೇ ಮಿಕ್ಸ್ ಇರೋದು, ಚೇಂಜ್ ಮಾಡಬೇಕು. ಸೊ ನಾನು ಇವಾಗ ಅದು ಕೆಟ್ಟೋಗ್ಲಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇದು ಕೆಟ್ಟೇ ಹೋಗ್ತಿಲ್ಲ. ಇವಾಗ ನೀಟಾಗಿ ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ತರ್ತರಿಯಾಗೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಗ್ಲಾಸ್ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ ನಾನು ಒಬ್ಳಿಗೆ. ಇನ್ನು ಇದ್ರ ಮೇಲ್ಗಡೆಗೆ ಮಾಮೂಲಿ ಕಲ್ಲಂಗಡಿ ಹಣ್ಣಿನ ಸೀಡ್ಸು ಮತ್ತು water melon sorry water melon seeds ಮತ್ತು ಕುಂಬಳಕಾಯಿ ಬೀಜ, ಹಾಗೆ ಸೂರ್ಯಕಾಂತಿ ಬೀಜ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಯೂಸ್ ಮಾಡೋದ್ರಿಂದ ಸ್ಟೋನ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ, ಬಾಡಿನಲ್ಲಿ ಸ್ಟೋನ್ಸ್ ಆಗುವಂಥದ್ದೆಲ್ಲ ಅವಾಯ್ಡ್ ಆಗುತ್ತೆ. ಹಾಗಾಗಿ ಸೊ ಇಷ್ಟು ನನ್ನ ಒಂದು ಸ್ಮೂತಿ ರೆಡಿ ಆಯಿತು. ಮೇಲ್ಗಡೆ ಬೇಕು ಅಂದರೆ ಜೇನುತುಪ್ಪ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಜೇನುತುಪ್ಪ ಹಾಕ್ತಾಯಿಲ್ಲ. ಏನು ಉಳಿದಿರೋ ಹಾಲನ್ನ ಇದಕ್ಕೆ ಹಾಕ್ಬಿಡ್ತಾಯಿದ್ದೀನಿ ಪಾತ್ರೆಗೆ. ಇನ್ನು ಫ್ರಿಜ್ಗೆ ಎತ್ತು ಮಾಡಬೇಕು. ಬನ್ನಿ ಇವಾಗ ಟೇಸ್ಟ್ ಮಾಡೋಣ.
ಸೊ ಚೆನ್ನಾಗಿದೆ. ನೋಡೋದಕ್ಕೂ ಚೆನ್ನಾಗಿದೆ ಮತ್ತು ತಿನ್ನೋದಕ್ಕೂ ಕೂಡ ಚೆನ್ನಾಗಿದೆ. ಟೈಮು ಹತ್ತು ಇಪ್ಪತ್ತೇ ಆಗೋಯ್ತು ಇವತ್ತು. ಹೆಂಗೂ ಬೇರೆ ಏನಾದ್ರು ರೊಟ್ಟಿನ ಏನೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಒಂದಿನ ಸ್ಕಿಪ್ ಆದರೆ ನಾಳೆ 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 ಅಂತ ಬೋರ್ಡ್ ಹಾಕೋಬಿಡ್ತೀವಿ ಅಂತ ಹೇಳ್ಬಿಟ್ಟು ಕೊನೆಗೆ ಇದನ್ನೇ ಮಾಡಿದೆ. ನೋಡೋಣ ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಶೇರ್ ಮಾಡ್ಕೊತೀನಿ. ಸೊ ಬೇಕಿದ್ರೆ ಜೇನುತುಪ್ಪ ಹಾಕ್ಕೋಬೋದು. ಜೇನುತುಪ್ಪ ಇದೆ, ನಾನು ಹಾಕಿಲ್ಲ ಅಷ್ಟೇ.
ಇವಾಗ ಕುಡ್ದು ಆಯಿತು ಸ್ಮೂತಿನ. ನೋಡಿ, ನಾನು ಪಕ್ಕದಲ್ಲಿ ಫ್ಯಾನ್ ಕೂಡ ಹಾಕ್ಕೊಂಡಿದ್ದೀನಿ. ಇದೇ ಮೇಯ್ನು ನನ್ನ ಪ್ರಾಬ್ಲಮ್ಮು. ಇನ್ನು ನೆಕ್ಸ್ಟು ನಮ್ಮ ಕೋಸು ಸರ್ ಮನೆಗೆ ಬಂದಿದ್ದೆ. ಇಲ್ಲಿ ಒಂದು ನಾಲ್ಕು ನೇರಳೆ ಹಣ್ಣು ಕೊಟ್ಟರು. ಸ್ವಲ್ಪ ಟಿ ವಿ ನೋಡ್ತಾ ಹಾಗೆ ಮಾತಾಡ್ತಾಯಿದ್ವಿ. ಇನ್ನು ನೇರಳೆ ಹಣ್ಣು ತಿಂತಾಯಿದ್ದೆ. ನಾನು ಏನಕ್ಕೆ ಜಾಸ್ತಿ ವೆಯ್ಟ್ ಗೇನ್ ಆಗಿರೋದ್ರಲ್ಲಿ ಇದು ಒಂದು ಕಾರಣ. ನನಗೆ ಆಪ್ರೇಷನ್ ಆದಾಗಲಿಂದನೂ ಜಾಸ್ತಿ ಮಲಗಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಅದು ಒಂದು ಬಿಡಬೇಕು. ಎಷ್ಟೋ ಸಲ ಹಾಗೆ ಮಲ್ಕೊಂಡಂಗೆ ನೀರು ಕುಡಿಯುವಂಥದ್ದು, ಮಲಗಿ ಏನೇನು ಮಜ್ಜಿಗೆ ಕುಡಿಯುವಂಥದ್ದು, ಇದು ಕೂಡ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ ಒಂದು ಹತ್ತು ತಿಂಗಳಿಂದ ಜಾಸ್ತಿ. ನೆಕ್ಸ್ಟು ಮಧ್ಯಾಹ್ನ ಒಂದೂವರೆ ಆಗಿತ್ತು. ಒಂದು ಗಂಟೆ ತನಕ ಏನು ಅಷ್ಟು ಹೊಟ್ಟೆ ಹಸಿರಿಲ್ಲ, ಒಂದು ಗಂಟೆ ಮೇಲೆ ಹೊಟ್ಟೆ ಹಸಿತಾಯಿತು. ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೀನಿ. ನಾನು ಅನ್ನನ ಪಾತ್ರೆನಲ್ಲೇ ಮಾಡುವಂಥದ್ದು ಮತ್ತು ಗಂಜಿ ಕೂಡ ಬಾಸಿದ್ದೀನಿ. ಇದು ನಿನ್ನೆ ರಾತ್ರಿ ಮಾಡಿರುವಂಥ ಸಾಂಬಾರು, ಕಡಲೆ ಕಡಲೆಬೇಳೆ ಮತ್ತು ಪೊಡ್ಲಕಾಯಿ ಹಾಕ್ಬಿಟ್ಟು ಮಾಡಿದ್ದೆ. ಇನ್ನು ಅನ್ನ ಪಾತ್ರೆಯಲ್ಲಿ ಇಟ್ಮೇಲೆ ಆ ಕಡೆ ಈ ಕಡೆ ಹೋಗೋ ಹಾಗಿಲ್ವಲ್ಲ, ಜಾಸ್ತಿ ಉರಿ ಕಮ್ಮಿ ಮಾಡಿಬಿಟ್ರೆ ಅದು ಕರೆಕ್ಟಾಗಿ ಅನ್ನ ಬೇಯೋದಿಲ್ಲ. ಇನ್ನು ಜಾಸ್ತಿ ಮಾಡಿದ್ರೆ ಉಕ್ಕು ಬಂದುಬಿಡುತ್ತೆ. ಹಾಗಾಗಿ ಇನ್ನು ಅಡುಗೆ ಮನೆಯಲ್ಲೇ ಸಣ್ಣ ಪುಟ್ಟ ಕೆಲಸಗಳನ್ನ ಈ ರೀತಿ ಮಾಡ್ಕೊತೀನಿ. ಯಾಕಂದರೆ ಇನ್ನು ಆ ಅನ್ನ ಆಗೋದಕ್ಕೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಒಂದು ಅರ್ಧ ಲೋಟದಷ್ಟು ಅಕ್ಕಿ ಹಾಕಿದ್ದೀನಿ ಅಷ್ಟೇ. ಒಂದು ಹತ್ತು ನಿಮಿಷ ಸಾಕು, ಅಲ್ಲೇ ಇದ್ದು ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಓಟ್ಸ್ ತುಂಬಿರಲಿಲ್ವಲ್ಲ ಬೆಳಿಗ್ಗೆ, ಇವಾಗ ಎಲ್ಲನೂ ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಎರಡು ಕೆ ಜಿಯಷ್ಟು ಇದೆ ಇದು ಬಾಕ್ಸು, ಬಾಕ್ಸಲ್ಲ ಇದು ಟಿಫನ್ ಕ್ಯಾರಿಯರು. ಸೊ ಆಲ್ಮೋಸ್ಟ್ ನಮ್ಮ ಅಡುಗೆ ಮನೆಯಲ್ಲಿ ಇರೋದೆಲ್ಲ ಸ್ಟೀಲ್ ಪಾತ್ರೆಗಳೇ, ಐಟಮ್ಸ್ ಸ್ಟೀಲ್ದೇ. ಇವಾಗ ಇದು ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿದೆ ಪಾತ್ರೆಗಳು. ಕರೆಕ್ಟಾಗಿ ಸ್ವಲ್ಪ ಎತ್ತು ಮಾಡಬೇಕು. ಬೆಳಗ್ಗೆ ಎತ್ತಿ ಇಟ್ಟಿರಲಿಲ್ಲ, ಇವಾಗ ಹಾಗೆ ರೈಸ್ ಮಾಡ್ತಾ ಮಾಡ್ತಾ ಅದು ಇದೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಇವಾಗ ಅನ್ನ ಕೂಡ ಆಯಿತು ನೋಡಿ, ಗಂಜಿ ಬಸ್ತಿದ್ದೀನಿ. ಇಷ್ಟು ಅಕ್ಕಿ ಹಾಕಿರೋ ಅಂಥದ್ದು ಸ್ವಲ್ಪ ಬೇಯಿಸ್ದಂಗೆ ಮಾಡ್ಕೋತೀನಿ ನಾನು ಒಬ್ಳಿಗೆ ಆದರೆ. ಎಲ್ರಿಗೂ ಮಾಡಿದ್ರೆ ಸ್ವಲ್ಪ ಹುಡಿ ಮಾಡ್ತೀನಿ, ಯಾಕಂದರೆ ಬೇಯಿಸಿರೋದು ತಿಂದ್ರೇ ಒಳ್ಳೇದು ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಬೆಂದೋಗೋ ರೀತಿಯೇ ಮಾಡ್ಕೋದು. ಇದು ಸಣ್ಣ ಅಕ್ಕಿನೇ, ಆದರೆ ಸ್ವಲ್ಪ ಬೇಯಿಸಿರೋದ್ರಿಂದ ದಪ್ಪ ಅಕ್ಕಿ ಥರ ಕಾಣಿಸ್ತಾ ಇದೆ ಅಲ್ವಾ. ಸೊ ಈ ಬೌಲಲ್ಲಿ ಒಂದು ಬೌಲಷ್ಟು ರೈಸ್ ತೊಗೋತಾ ಇದೀನಿ. ಏನಾದ್ರು ಜಾಸ್ತಿ ಆಯಿತಾ ಕಮೆಂಟ್ ಮಾಡಿ, ಇಲ್ಲ ಇನ್ನೂ ಹೇಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ, ನನಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಇದನ್ನು ಈ ರೀತಿ ತಟ್ಟೆಗೆ ಹಾಕುವಂತ ಇದ್ದೀನಿ. ಈ ಗಂಜಿನ ಬಸಿಯೋದ್ರಿಂದ ಬಾಡಿನಲ್ಲಿ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಸೊ ಇವಾಗ ಸಾಂಬಾರು ಹಾಕೋತಾ ಇದ್ದೀನಿ ನೋಡಿ. ನನಗಂತೂ ಊಟ ಅಂತೂ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಫಸ್ಟ್ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ತಿಂತಿದೆ ಅಂತ ಅಂದ್ಕೊತೀನಿ. ಇವಾಗ ಪೋರ್ಷನ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಈ ಪ್ಲೇಟ್ ತೊಗೊಂಡಿದ್ದೀನಿ. ಇನ್ನು ಸೌತೆಕಾಯಿ ಇರಲಿಲ್ಲ ಮನೆಯಲ್ಲಿ, ಸೌತೆಕಾಯಿ ಕ್ಯಾರೆಟ್ ಎಲ್ಲ ಖಾಲಿಯಾಗಿದೆ. ಅಂದರೆ ಬೇರೆ ತರಕಾರಿ ಇದೆ, ಬೆಂಡೆಕಾಯಿ, ಬದನೆಕಾಯಿ, ಇನ್ನು ಬೇರೆ ಥರ ನುಗ್ಗೆಕಾಯಿ, ಆ ಥರ ತರಕಾರಿ ಎಲ್ಲ ಇದೆ. ಸೊ ತರಿಸ್ಬೇಕು ಕ್ಯಾರೆಟು ಮತ್ತು ಸೌತೆಕಾಯಿ ನಮಗಿಲ್ಲಿ ಹತ್ತಿರದಲ್ಲಿ ಸಿಗೋದಿಲ್ಲ. ಇನ್ನು ಒಂದು ಪಾಟ್ ಸ್ಟ್ಯಾಂಡ್ ಕೂಡ ತರಿಸಿದ್ದೆ ಆನ್ಲೈನಲ್ಲಿ, ಇದು ಚೆನ್ನಾಗಿ ಬಂದಿದೆ. ಇನ್ನು ಸಂಜೆ ಮಜ್ಜಿಗೆನೇ ಕುಡ್ದಿರಲಿಲ್ಲ, ನಾಲ್ಕೈದು ದಿನ ಆಗಿತ್ತು. ಯಾಕೋ ಸ್ವಲ್ಪ ಬಾಡಿ ಹೀಟ್ ಅಂತ ಅನಿಸುತ್ತೆ ನನಗೆ, ಮಜ್ಜಿಗೆ ಅಂತೂ ಬೇಕೇ ಬೇಕು. ಇವಾಗ ಐದು ಗಂಟೆನಲ್ಲಿ ಸ್ವಲ್ಪ ಮಜ್ಜಿಗೆ ಕುಡಿದ್ಬಿಟ್ಟು ಸ್ವಲ್ಪ ಓಡಾಡ್ತಾಯಿದ್ದೀನಿ. ಹಾಗೆ ಕಾಂಪೌಂಡ್ ಒಳಗಡೆನೆ ಸ್ವಲ್ಪ ಓಡಾಡ್ತಾಯಿದ್ದೀನಿ. ನನಗೆ ಇನ್ನೂ ಕರೆಕ್ಟಾಗಿ ಫಸ್ಟಂತೂ ಕರೆಕ್ಟಾಗಿ ನಡಿಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟೋ ಜನ ನಮ್ಮೂರೆಲ್ಲ ಕೇಳ್ತಿದ್ರು, ಯಾಕೆ ಈ ಥರ ನಡೀತೀಯಾ ಅಂತ ಹೇಳ್ಬಿಟ್ಟು ಅಂತ. ಇನ್ನೂ ನನಗೆ ಎಡ್ದ ಕಾಲು ತೆಗ್ದು ಹಾಕಬೇಕು ಅಂತಂದರೆ ಅಷ್ಟು ಕಾಲೇ ಬರೋದಿಲ್ಲ. ಸೊ ಆದ್ರೂ ಬಿಡಬಾರ್ದು, ಮತ್ತೆ ನಾನು ಮೊದಲಿನ ಹಾಗೆ ನಾರ್ಮಲ್ ಆಗಬೇಕು, ಅದರಲ್ಲೂ ವೆಯ್ಟು ಕೂಡ ಕಡಿಮೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲೇ ಒಂದು ಫಸ್ಟ್ ಸ್ಟಾರ್ಟಿಂಗಿಂದ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಹೀಗೆ ಸ್ವಲ್ಪ ಮನೆ ಹತ್ರನೇ ವಾಕ್ ಮಾಡ್ಕೊಡೋದನ್ನು ಅಭ್ಯಾಸ ಮಾಡಿಕೊಂಡು ಆಮೇಲೆ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೈಕಾಲು ಮುಖ ತೊಳ್ಕೊಂಡು ಸಂಜೆ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಟೈಮು ಏಳು ಕಾಲಾಗಿದೆ. ಒಂದು ರೊಟ್ಟಿ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೀನಿ, ಹಾಗೆ ಸ್ವಲ್ಪ ಸಣ್ಣ ರವೆನ ಸೇರಿಸ್ತಾ ಇದ್ದೀನಿ. ಮೀನು ಮಧ್ಯಾಹ್ನ ಮಾಡಿದಂಥದ್ದು ಅನ್ನ ಮಿಕ್ಕಿತ್ತಲ್ಲ ಸ್ವಲ್ಪ, ಅದನ್ನು ನನ್ನ ಮಗನಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಇನ್ನು ಅವನು ಇವತ್ತು ಚೆಸ್ ಕ್ಲಾಸ್ಗೆ ಹೋಗಿದ್ದ ಅವ್ರ ಅಪ್ಪನ ಜೊತೆಯಲ್ಲಿ, ಅಲ್ಲೇ ಹೋಟೆಲಲ್ಲಿ ಊಟ ಮಾಡಿದ್ದ ಮಧ್ಯಾಹ್ನ. ಹಾಗಾಗಿ ನನಗೇನು ಜಾಸ್ತಿ ಊಟ ಬೇಡ ಅಂತ ಹೇಳ್ದ. ಅದಕ್ಕೆ ಸಹ ಆಯಿತು ಸ್ವಲ್ಪ ಅನ್ನನೇ ಊಟ ಮಾಡು ಅಂತ ಹೇಳ್ಬಿಟ್ಟು ಇನ್ನು ಅವನಿಗೆ ಅನ್ನ ಸಾಂಬಾರದು ಹಾಕೊಟ್ಬಿಟ್ಟು ನಾನು ರೊಟ್ಟಿ ಹಾಕೊತಾ ಇದ್ದೀನಿ. ಯೂಸ್ವಲಿ ಇದೇ ಥರನೇ ರವೆ ರೊಟ್ಟಿ ನಾನು ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ಬೇಕಂದರೆ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೋಬೋದು. ಎಲ್ರಿಗೂ ಮಾಡ್ತೀನಿ ಅಂದರೆ ಹಾಕೋಬೋದು, ನನಗೆ ಅಲ್ವಾ ಸಾಕು ಒಂದೇ ರೊಟ್ಟಿ ಅಂತ ಹೇಳ್ಬಿಟ್ಟು ಅಂತ ಇದಕ್ಕೆ ನಾನೇನೂ ಹಾಕಿಲ್ಲ. ಸೊ ಈ ರೀತಿ ಹಲ್ಲೆ ಮೇಲೆ ತಟ್ತಾ ಬಂದರೆ ಆಗುತ್ತೆ ಅಷ್ಟೇ. ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೆ ತಟ್ಕೊಂಡು ಬರೋದು ಈ ರೀತಿ ಕೈಯಲ್ಲೇ. ನಾನು ಗೋಧುವೆ ರೊಟ್ಟಿನೂ ಅಷ್ಟೇ, ರವೆ ರೊಟ್ಟಿನೂ ಅಷ್ಟೇ ಈ ರೀತಿಯೇ ಹಾಕುವಂಥದ್ದು ನೋಡಿ ಹೀಗೆ.
ಫಸ್ಟು ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲಿಂದ ಗ್ಯಾಸ್ ಉರಿನ ಕಡಿಮೆ ಮಾಡಿಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ತಾ ಬರಬೇಕು. ಅಂದರೆ ರವೆನ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಸ್ಬೇಕು, ಅದು ನೀರೆಲ್ಲ ಎಳ್ಕೊಳ್ಳುತ್ತಲ್ವ, ಹಾಗಾಗಿ. ಇನ್ನದು ಬೇಯೋವರೆಗೆ ಇಲ್ಲಿ ಬೆಳಗ್ಗೆ ಹಾಲು ಕಾಯಿಸಿದ್ನಲ್ಲ, ಹಾಲಿನ ಕೆನೆನ ಎತ್ತಿಟ್ಬಿಟ್ಟು ಮೊಸರನ್ನ ಹೆಪ್ಪ ಹಾಕ್ತಾಯಿದ್ದೀನಿ. ಮೊಸರು ಅಂದರೆ ನಮ್ಮ ಬೆಕ್ಕು ಬಂದು ಮೊಸರನ್ನ ಕುಡಿದ್ಬಿಟ್ಟಿತ್ತು, ಹಾಗಾಗಿ ವೇಸ್ಟ್ ಆಗಿಬಿಟ್ಟಿತ್ತು. ಹೆಪ್ಪಾಕೇ ಇರಲಿಲ್ಲ ಒಂದು ಮೂರು ದಿನದಿಂದ. ಇವತ್ತು ತರಿಸ್ಬಿಟ್ಟು ಮೊಸರನ್ನ ಹಾಲು ಹೆಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದು ವಿಷಯ ಏನಂತಂದರೆ, ಗಂಡ ಊಟಕ್ಕೆ ಕೂತ್ಕೊಂಡಾಗ ಹಾಲಿಗೆ ಮೊಸರು ಹೆಪ್ಪಾಕುವಂಥದ್ದು ಈ ಕೆಲಸನ ಮಾಡಬೇಡಿ, ಯಾಕಂದರೆ ಅದು ಒಂದು ರೀತಿ ಹುಳಿ ಹಿಂಡಿದಾಗಂತೆ. ಹಾಗಾಗಿ ಗಂಡ ಊಟಕ್ಕೆ ಕೂತ್ಕೊಂಡಾಗ ಹಾಲಿಗೆ ಹೆಪ್ಪಾಕಬಾರ್ದು ಅಂತ ಹೇಳ್ತಾರೆ. ನಾನು ಸ್ವಲ್ಪ ಬೆಳಗ್ಗೆಗೆ ಖರ್ಜೂರ ಮತ್ತು ಬಾದಾಮಿನ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಒಂದು ರೊಟ್ಟಿ, ಹಾಗೆ ಚೂರು ಉಪ್ಪಿನಕಾಯಿ ಮತ್ತು ಮೊಸರು, ಸ್ವಲ್ಪ ಸಾಂಬಾರು ಇಷ್ಟು ಮಿಕ್ಕಿತ್ತು ಇಷ್ಟು. ನನಗೆ ಯಾವುದೇ ರೊಟ್ಟಿಗಾದ್ರೂ ಮೊಸರು ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಸೊ ಇವಾಗ ಫಸ್ಟ್ <laughs> ಬರೆದಿಟ್ಟು ಬರೆದಿಟ್ಟಿದ್ದೀನಿ ನೋಡಿ. ಮಾರ್ನಿಂಗ್ ಓಟ್ಸು, ಆಪಲ್ ಸ್ಮೂತಿ, ನೇರಳೆ ಹಣ್ಣು ನಾಲ್ಕು ತಿಂದಿದ್ದು, ಒಂದು ಬೌಲ್ ರೈಸು, ಸಾಂಬಾರು, ಒಂದು ಲೋಟ ಮಜ್ಜಿಗೆ, ಸಂಜೆ ಸ್ವಲ್ಪ ವಾಕ್ ಮಾಡಿದ್ದು, ಒಂದು ರವೆ ರೊಟ್ಟಿ, ಈ ರೀತಿ ಬರೆದ್ಬಿಟ್ಟು ಸೈನ್ ಮಾಡಿದ್ದೀನಿ. ಫಸ್ಟ್ ಡೇ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಊಟ ಎಲ್ಲ ಆದಮೇಲೆ ಬಟ್ಟೆಗಳೆಲ್ಲ ಎತ್ಕೊಂಡಿದ್ದೆ, ಅದನ್ನೆಲ್ಲನೂ ಮಡಚಿಡ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ವೆಯ್ಟ್ ಲಾಸ್ ಜರ್ನಿನಲ್ಲಿ ಫಸ್ಟ್ ಡೇ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಡೆಯಿಂದ ಕೂಡ ಟಿಪ್ಸ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಕಮೆಂಟ್ ಮಾಡಿ. Thank you.